ಹೋದ್ರು ಅಲ್ಲಿ ಗುರ್ಲಾಪುರ ಗುರ್ಲಾಪುರಕ್ಕೆ ಹೋದ್ರೆ ಐದು ದಿವ್ಸ ಹೋದ್ರಿ. ಒಂದು ದಿವ್ಸ ಬಂದು ಪಿ ಬಿ ರೋಡ್ ಬಂದ್ ಮಾಡಿದ್ರು, ಅರ್ಧ ತಾಸು ಬಂದ್ ಮಾಡಿದ್ದು ರೀ. ಐದಾರು ಕಿಲೋಮೀಟ್ರ್ ಗಾಡಿ ನಿಂತು ರೀ. ಆಟಗ ಒದ್ರಾಡಕತ್ತಾರ ಅವ್ರು. ಹಿಂಗಾದೈತೆ ನಾನು ಅಲ್ಲದ್ ಬಿಟ್ಟು ರೀ. ಮತ್ತು ಇವ್ರು ಇವ್ರು ಯಾತಿಗೆಲ್ಲನ ಬರ್ತಾರ. ಮೊನ್ನೆ ಒಂದು ಕೆ ಬಿ ಸಣ್ಣ ಕೆ ಬಿ ಇಲೆಕ್ಷನ್ ಹತ್ರ ಇಲ್ಲ, ಎರಡು ಸಾವಿರ ನಾಲ್ಕು ಸಾವಿರ ಆರು ಸಾವಿರ ಹಾರ್ಸ್ಯಾಡ್ರ. ಈಗ ರೈತರ ಬಿಲ್ ಅನ್ಗುಡ್ದ ಅವ್ರು ಎಲ್ಲಿ ಅವ್ರದ್ದು ಉಲ್ವ ಇಲ್ಲ, ಯಾವ ಪಾರ್ಟಿ ಅನ್ನೋದಿಲ್ಲ. ಅಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಯಾರೂ ಇಲ್ಲ ಈಗ. ಅವಾಗ ರೊಕ್ಕ ಬ್ಯಾಡಪ್ಪ ಅಂದ್ರೆ ಯಾರು ಕೇಳುವಾರ? ಎರಡು ಸಾವಿರ ಕೊಟ್ರೆ, ನಾಲ್ಕು ಸಾವಿರ ಕೊಟ್ರೆ, ಆರು ಸಾವಿರ ಕೊಟ್ರೆ ತಗೋರಿ ಹಾಕ್ರಿ ಹೋಟ್ರ ಹಿಂಗೆ ಮಾಡ್ತಾರ.
ಹಾಕ್ರಿ ಬಿಡ್ರಿ ಒಟ್ಟು ತಗೋರಿ.
ಈಗ ರೈತರ ಬಿಲ್ ಕೇಳ್ಬಿಡ್ದ ಯಾರ್ದು ಒಂದು ಉಲುವಿಲ್ಲ. ಅವ್ರ ಫ್ಯಾಕ್ಟ್ರಿ ನಮ್ಮ ಪಕ್ಷದ ಆಗ್ಬೇಕು, ಯಾರ್ದು ಪಕ್ಷದ ಆಗ್ಬೇಕು, ಒಟ್ಟ ಉಲುವ ಇಲ್ರಿ ಅವ್ರು. ಎಲ್ಲಿ ಅದಾರ ಮಾರಿ ಸಕಟ್ ಕಾಣುವಲ್ರು. ಮತ್ತೊಂದ್ರೆ ಈಗ ನಾ ನೀವು ಇದು ಸ್ಪಷ್ಟ ಸಂದೇಶ ಹೋಗಿ ಸಿದ್ದರಾಮಯ್ಯ ಮುಡಿಸ್ಬೇಕು ಸರ್. ಯಾಕಂದ್ರೆ ರೀ ಯಾತಿಗೆಲ್ಲ ರೊಕ್ಕ ಕೊಡತ್ತಾರ, ರೈತರ ಸಂಬಂಧ ಒಂದು ಬಜೆಟ್ ಮಾಡ್ರಿ, ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ತೆಗೆದಿಟ್ರ ಟೈನಿಗೆ ಒಂದೇ ಸಾವಿರ ಕೊಟ್ರು ಎಲ್ಲ ನಮ್ಮ ರೈತರ ಅಗ್ದಿ ಸಮಾಧಾನ ಆಗ್ತಾರ. ಈಗ ಯಾತಿಗೆಲ್ಲ ಕೊಡಾಕತ್ತಾರ ಅವ್ರು. ಈಗ ಗೃಹಲಕ್ಷ್ಮಿ ಕೊಡ್ತಾರ ಅನ್ನತ್ತಾರ, ಹತ್ತು ಮಂದಿ ಊರಾಗ ಬರತ್ತವ್ರು, ಹತ್ತು ಮಂದಿ ರೊಕ್ಕ ಹೊಳ್ಳಿ ಅವ್ರ ಆಫೀಸ್ಗೆ ಹೊಂಟಿದವ್ರು. ಮತ್ತು ಇವ್ರು ಏನದವ್ರು ನಾವು ರೊಕ್ಕ ಕೊಟ್ಟರು ಮೈತ್ರಿ ಅನ್ನಾರ, ರೊಕ್ಕ ಮಾತ್ರ ಬಂದು ಮುಟ್ಟುವಲ್ರು. ಈ ಪ್ರಕಾರ ಆಗಾದೈತ್ರಿ. ಅದಕ್ಕೆ ನಾವೇನತ್ತವ್ರಿ, ನಮಗೊಂದು ಹತ್ತು ಸಾವಿರ ತೆಗೆದಿಟ್ರೆ, ಹತ್ತು ಸಾವಿರ ಕೋಟಿ ತೆಗೆದಿಟ್ರೆ ಎಲ್ಲ ರೈತರು ಸಮಾಧಾನ ಆಗ್ತದೆ. ಇವ್ರು ಮೂರುವರೆ ಸಾವಿರ ಕೊಟ್ರೆ ಅದೊಂದು ಸಾವಿರ, ನಾಲ್ಕೂವರೆ ಸಾವಿರ
ನಿಮ್ಗೆ ಸ ಕರೆಕ್ಟಾಗಿ ರೇಟ್ ಬಂತು ಮಾಡಿದ್ರೆ ಖರ್ಚು ನೀವೇ ಮಾಡ್ತೀರಿ, ಖರ್ಚು ನೀವು ಮಾಡ್ತೀರಿ, ಮತ್ತೆ ಗೌರ್ಮೆಂಟ್ಗೆ ಹೋಗುತ್ತೆ, ಟ್ಯಾಕ್ಸ್ ಕೊಡ್ಬೇಕಂದ್ರೆ ಹೋಗುತ್ತೆ, ಮತ್ತೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಖರ್ಚು ಆಗ್ತೈತಿ.
ಮಾಡ್ಬೇಕಾದ್ರೆ ಏನು ಅನ್ಯಾಯ ಇಲ್ಲ, ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು.
ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು.
ಮುಂದಿನ ದಿನ ನೀವು ಮಹಾರಾಷ್ಟ್ರಕ್ಕೆಲ್ಲ ಕಬ್ಬು ಕಳ್ಸೋ ಪ್ರಯತ್ನ ಮಾಡಿದ್ರೆ ಈಗ ಅಲ್ಲಿ ಮಹಾರಾಷ್ಟ್ರದವ್ರು ಬಂದ್ರೆ ಮಾಡ್ಯಾರ.
ಈ ಈಗ ಅದ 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 ಎಷ್ಟು ಈಗ ಅದ ಎಸ್ಟಿಮೇಟ್ ಐತ್ರಿ ಸರ್.
ಹಾಂ
ಮಹಾರಾಷ್ಟ್ರ ಮೂರುವರೆ ಸಾವಿರ ಕೊಡತ್ತಾರ, ಮೂರು ಸಾವಿರ ನಾಲ್ಕುನೂರ ಹತ್ತ, ಮೂರು ಸಾವಿರ ಐದುನೂರ ಬಂದಾರ್ರಿ. ಅವ್ರಿಗೆ ನಮ್ಮ ರೈತರಿಗೆ ಹೇಳಿ ಬಿಡೋದಾರ್ದವ್ರು ನಾವು ಮಹಾರಾಷ್ಟ್ರ ಯಾರು ಕಬ್ಬು ಹೋಗ್ತಾರಲ್ಲ ಕಳಿಸ್ಕೊಡ್ರತ್ತ. ಹೆಂಗ್ರಿ ಏನಾಗೋದ
ಹಾ,
ಅನ್ನಾಗಳ ಬಿಟ್ಟ ಬಿಟ್ಟಿ
ಪಾಪ ಇವ್ರು ಲುಕ್ಷಾನ ಆಗಕ್ ಬಂದ್ರಿ, ಕಳ್ಸಬೇಡ್ರಿ, ಅತ್ತ ಹೋಗ್ಲಲ್ಲ.
ಅಲ್ಲಲ್ಲ, ಈಗ ನಮ್ಮ ನಾಯಕರುಗಳು ನಾವು
ಅದು ಮಾತು ಕೊಡ್ಬೇಡ್ರಿ, ಯಾಕಂದ್ರೆ
ನಾಯಕರು ಯಾರು ಬರಂಗಿಲ್ರಿ.
ಇಲ್ಲ ಇಲ್ಲ ಇಲ್ಲಿ ಕೇಳ್ರಿ, ಒಂದ್ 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 ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್.
ಈಗ ನಾವು ಇಡೀ ಹುಕ್ಕೇರಿ ತಾಲೂಕಿನಾಗ ಕಬ್ಬ ಬೆಳೆಗಾರರಿಗೆ ಕಬ್ಬ ಕೆತ್ತದ್ ಬಂದ್ ಮಾಡಿದ್ರು.
ಈಗ
ಯಾಕಂದ್ರೆ ನಮ್ಮ ಕರ್ನಾಟಕದಾಗ ಫ್ಯಾಕ್ಟ್ರಿ ತಪ್ಪಿಗೆ ನೀವು ಬೇರೆ ಮಹಾರಾಷ್ಟ್ರಕ್ಕೆ ಯಾಕೆ ಫ್ಯಾಕ್ಟ್ರಿ ಕಬ್ಬು ಕಳ್ಸದ್ರಿ? ಅವ್ರು ಐದ್ನೂರ್ ಮೂರ್ ಸಾವಿರದ ಐದ್ನೂರ್ ಕೊಡ್ಲಿ, ಮೂರ್ ಸಾವಿರದ ನಾಲ್ಕುನೂರು ಕೊಡ್ಲಿ, ನಾವು ಇಲ್ಲಿ ನಮ್ಮ ಹಕ್ಕು ನಾವು ಪಡ್ಕೊರ್ನೋ ಅಂತ ಹೇಳಿ ನಾವು ಇಲ್ಲೇ ಕೊಡಕತ್ತೇವ, ಬೇರೆ ಫ್ಯಾಕ್ಟ್ರಿಗೆ ಕಳ್ಸ್ಬಾರ್ದು ಹೇಳಿದವ್ರು ನಾವು ಗಾಡಿಗಳು ನಿಂದ್ರಸಾಕದೇವು. ಇದು ನಾವೇನ ಇನ್ನೂ ಇನ್ನೂ ಹೇಳಂಗಿಲ್ರಿ. ಯಾಕಂದ್ರೆ ಅವ್ರೇನ್ ಕೊಡಿದ್ರಲ್ಲ ಅದೇ ಬೆಲೆ ನಮಗ್ ಕೊಡ್ಬೇಕ. ಇನ್ನು ಮುಂದಿಂದ ನಾವು ಅಲ್ಲೇ ಕಳ್ಸ್ರಿ ಇಲ್ಲೇ ಕಳ್ಸ್ರಿ ಅಂತ ಹೇಳಂಗಿಲ್ಲ. ಏನೋ ಗುರೂಜಿ ಹೇಳಿದಾರ ಅಂತ ಹೇಳಿ ಮಹಾರಾಷ್ಟ್ರ ಕಳ್ಸ್ರಿ ಅಂತ ಹೇಳಿದಿರ್ತಾವ್ರು. ಅವ್ರಿಗೇನು ಗೊತ್ತಿತ್ತು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಎಲ್ಲಾ ಮಂದಿ ತಪ್ಪು ಕಲ್ಪನೆ ಮಾಡ್ಕೊಂಡ ಕಬ್ಬು ಕೆತ್ತದೈತಿ.
ಗೊತ್ತೈತಿ ಗೊತ್ತೈತು, ನಾವು ನಾಲ್ಕು ದಿವಸ ಹೋಗಿದ್ವಿ ನಾವು.
ನಮ್ಮದು ಪೂರಾ ನಿರ್ಣಯ ಆಗಿ ನಮಗೆ ಇಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತಾಗ ನಾವು ಇಲ್ಲಿಂದ ಗಾಡಿ ಬಿಡಂಗಿಲ್ಲ. ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಸ ಈಗ ರಾತ್ರಿ ಆದ್ರೂ ನಾವು ಇಲ್ಲೇ ಕುಂದ್ರೋದು.
ಇದು ಕ್ಲಿಯರ್ ಆಗ್ಬೇಕು. ಕಳ್ಸೋರು ಇಲ್ಲಿ ನೋಡೋದು ಕ್ಲಿಯರ್ ಆಗ್ಬೇಕು.
ಇಲ್ಲ, ಕಳ್ಸಂಗಿಲ್ಲ, ಕಳ್ಸ.
ಈ ಅವ್ರ ಮಹಾರಾಷ್ಟ್ರದವ್ರಿಗೆ ಇಷ್ಟು ಮೂರ್ ಸಾವಿರದ ನಾಲ್ಕುನೂರು, ಮೂರ್ ಸಾವಿರದ ಐದ್ನೂರ ಐವತ್ತು ಕೊಡೋರು ಒಬ್ಬೊಬ್ರು ಫ್ಯಾಕ್ಟ್ರಿ ಅವ್ರ. ಅವ್ರಿಗೆ ಪೂರೈಸ್ತೈತಿ, ಇವ್ರಿಗೆ ಯಾಕೆ ಪೂರೈಸಂಗಿಲ್ಲ? ಈಗ ನಾವು ಸತತವಾಗಿ ಆರು ದಿವಸ ಆತು ಹೋರಾಟ ಮಾಡಿದವ್ರ.
ಇಪ್ಪತ್ತು ಕಿಲೋಮೀಟರ್ ಸರ.
ನಮ್ಮ ಅಣ್ತಮ್ಮರೆಲ್ಲ ಕೂಡಿಕೆಂದಲ್ಲಿ ಇದ್ರಾಗ ಗುರ್ಲಾಪುರ ಕ್ರಾಸಿನ ಕೂತಾರ. ನಮ್ಮ ಭಾಗದ ಎಮ್ ಎಲ್ ಎ ನಿಖಿಲ್ ಕತ್ತಿ ಅವರು ಇನ್ನೂರ್ಗೆ ಬಂದು ನೋಡಿಲ್ಲ ನಮಗ, ಯಾಕಂತ ಕೇಳಿಲ್ಲ. ಈಗ ಮೊನ್ನೆ ಅದ ಈ ಕೆ ಬಿ ಎಲೆಕ್ಷನ್ ಆ ಟೈಮ್ದಾಗ ಪ್ರತಿಯೊಂದು ಓಟ್ಗೆ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ರು. ಅಂತ ಟೈಮ್ದಾಗ ಬಂದಕ್ಕಿಂತ ರೈತರು ಬೇಕಾ ಅಂತ ಹೇಳಿ ಬರ್ದು ಬೇಕಾಗ್ತಾರ. ಇಂಥ ಟೈಮ್ದಾಗ ರೈತರು ಬೇಡ, ರೈತರು ಸತ್.